ಮಳೆಗಾಲದಲ್ಲಿ ಮಾತ್ರ ಹಾಕ್ರೆ ಈ ಒಂದು ರೆಸಿಪಿ ನಿಂಗೆ ಎಪ್ಪಂಗೆ ಟ್ರೈ ಹಾಕಿರಾರ ಇಲ್ಲೆಂಗು ಈ ರೈನಿ ಸೀಸನ್ಲಂತೂ ಒರ್ಕ ಹೆಂಗು ಟ್ರೈ ಹಾಕಿತ್ತು ನೋಕೊರು. ಇದು ನಾನು ತಗರೆರೆ ಪೊಡಿಕರಿ ತಗರೆರೆ ಸುಕ್ಕ ಚೊಲ್ಡಾರು. ಇದ್ರೆ ತಗರೆ ಪಿನ್ನ ಚಕ್ಕೆ ಕುರುಂಡಲ್ಲಿ ಅದಿಟ್ಟು ತಾಕ್ರೆದು. ಇದು ಕೂಡ ನೋಕೋರು ತಗರೆರೆ ಕೊಡಿ ಕೊಡೀರೆ ಎಲೆ ಬಂಡಲ್ಲಿ ಆದರೆ ನಂಗೆ ಎಡ್ತಿತ್ತು ಈ ಎಲೆ ಮಾತ್ರ ಸಪ್ರೇಟ್ ಹಾಕಿತ್ತು ಇದ್ರೆ ವಾಶ್ ಹಾಕಿತ್ತು ಇದೇ ಪೋಲೆ ಕಟ್ ಹಾಕಿತ್ತು ಬೇಕೋನು. ಇದಕ್ಕೆ ತಗರೆ ತ ಕನ್ನಡದಲ್ಲಿ tagate soppu ಚೊಲ್ಡಾರು, ಅದೇ ಪೋಲೆ ತುಳು ತೊಜಂಕಂಡು ಚೊಲ್ಡಾರು. ನಲ್ಲೊರು ಹೆಲ್ದಿ ಆಯೋರು ರೆಸಿಪಿ ಇದು. ಎಲ್ಲರೂ ಒರ್ಕಾಯಿಂಗು ಇದ್ರೆ ಟ್ರೈ ಹಾಕಿತ್ತು ನೋಕೋರು ನಲ್ಲೆ ಅಡ್ಡಿಪೊಲಿ ಟೇಸ್ಟಿ ಐತಿಕ್ರು. ಇದಕ್ಕೆ ನಾನು ಕೂಡ ನೋಕೋರು ತಗರೆ ಚೊಪ್ಪುರೆ ಚಂದ ಕ್ಲೀನ್ ಹಾಕಿತ್ತು ಕಟ್ ಹಾಕಿತ್ತು ಬೆಚ್ಚಿತೈತು. ನೆಕ್ಸ್ಟ್ ಕೂಡ ಚಕ್ಕೆ ಕುರುಂಡಲ್ಲಿ ಜಾಕ್ ಫ್ರೂಟ್ ಸೀಡ್ಸ್ ಅಂತ சொல்றாரு, ಅದೇ ಇದೇ ಪೋಲೆ ಕಟ್ ಕಟ್ ಹಾಕಿತ್ತು ನಲ್ಲ ಚಾಪ್ ಹಾಕಿತ್ತುಂಡಲ್ಲಿ. ಇದಕ್ಕೆ ನಾನು ஒரு ಹಾಫ್ ಕಪ್ ಹತ್ತರ ಚಕ್ಕೆ ಕೂರು, ಅದೇ ಪೋಲೆ ஒரு ಕಪ್ ಹತ್ರ ತನ್ನಿ ಟೇಸ್ಟ್ ಬೇನ ಥರ ಉಪ್ಪಿಟ್ಟಿತ್ತು ಇದ್ರ ಬೇಯೋಗ್ಬೇಕು. ಇದು ನಲ್ಲೆ ಕುಕ್ ಐತು ಕಿಟ್ಟೋನು. ಇದು ಅವ್ರ ಹತ್ರ ನೇರ ನಂಗೆ ಇದಕ್ಕೆ ಮಸಾಲೆ ಪೊಡಿ ರೆಡಿ ಹಾಕ. ಇದು ಕೂಡ ನಾನೊರು ಟೆನ್ ಟು ಟ್ವೆಲ್ ஒரு பத்து இல்லைங்க ஒரு பன்னெண்டு ಮೊಳವು ಎಡ್ತೊಂಡ್ರೆ ಇದ್ರೆ ನಲ್ಲೊರ್ಕ ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು. ಪ್ಲೀಸ್ ಈ ವಿಡಿಯೋ ಎಲ್ಲರೂ ಸ್ಕಿಪ್ ಹಾಕಂಟೆ ಲಾಸ್ಟ್ ತೋಲು ನೋಕೋರು. ಅದೇ ಪೋಲೆ ನಾಳೆ ಚಾನಲ್ಗೆ ಆಯ್ತರ ಸಪೋರ್ಟ್ ಹಾಕ್ಯೊಂಟಿಕ್ಕೋರು ನೋಕೋರು. ಇದು ಕೂಡ ರೋಸ್ಟ್ ಆಯಿರು ಇದ್ರವರು ಪ್ಲೇಟಿಗೆ ಇಡೋನು. ಇದ್ರೆ ಡ್ರೈ ರೋಸ್ಟ್ ಹಾಕಿ ತೆಡ್ಕೋನು. ಎಂಚೊಂದು ಇದು ನಂಗೆ ಪೌಡರ್ ಹಾಕೋಗೊಂಡಿದ್ರೆ ಪೊಡಿ ಹಾಕೋಗೊಂಡು. ನೆಕ್ಸ್ಟ್ ಕೂಡ ஒரு ಟೂ ಟೇಬಲ್ ಸ್ಪೂನ್ ಹತ್ತಾರೆ ಕೊತ್ತಂಬರಿ, ಅದೇ ಪೋಲೆ ஒரு ಕಾಲು ಟೀ ಸ್ಪೂನ್ ಹತ್ತಾರೆ ಜೀರಿಗೆ ಇಟ್ಟಿತ್ತು. ಇದ್ರ ಡ್ರೈ ರೋಸ್ಟ್ ಹಾಕಿ ತೆಡ್ಕೊನು. ಲೋ ಫ್ಲೇಮ್ಲೆ ಬಿಚ್ಚಿತ್ತು ಡ್ರೈ ರೋಸ್ಟ್ ಹಾಕಿ ಹೆಂಗೈತು ನಲ್ಲೊರು ಅಡ್ಡಿಪೊಲಿ ಟೇಸ್ಟಿ ಆಯೋ ರೆಸಿಪಿ ಇದು. ಎಲ್ಲರೂ ಮೊರ್ಕ ಹೆಂಗೋ ಇದ್ರೆ ಟ್ರೈ ಹಾಕಿದ್ದು ನೋಕೋರು. ಇದು ರೈನಿ ಸೀಸನ್ಲಿ ಮಾತ್ರ ಕಿಟ್ರೆ ಪೋಲ್ತೆವರು ಚೊಪ್ಪು ಅದಕ್ಕೈತು. ಪ್ಲೀಸ್ ಈ ರೈನಿ ಸೀಸನ್ಲಿ ಒರ್ಕ ಟ್ರೈ ಹಾಕೋರಿದ್ರೆ. ಇದು ಕೂಡ ರೋಸ್ಟ್ ಆಯಿರು ಇದ್ರ ಅವ್ರ ಪ್ಲೇಟಿಗೆ ಇಟ್ಟೋಲ್ಲ. ಇದು ತೆಲ್ಲು ಕೂಲ ಕೂಲ್ ಡೌನ್ ಆಯಲ್ ಪಿನ್ನೊಂಡಲ್ಲಿ ಇದ್ರ ಮಿಕ್ಸಿ ಜಾರಿಗೆ ಇಟ್ಟಿತ್ತು ಪೌಡರ್ ಹಾಕಿ ತೆಡ್ಕೊಂಡು ಪುಡಿ ಹಾಕಿತ್ತು. ಪ್ಲೀಸ್ ಯಾರೆಲ್ಲ ನಂಗಳ ಚಾನಲ್ ಫಸ್ಟ್ ಟೈಮ್ ನೋಕಿಯೋಲ್ಲಾರ ಪ್ಲೀಸ್ ಸಬ್ಸ್ಕ್ರೈಬ್ ಹಾಕೋರು. ಅದೇ ಪೋಲೆ ನಿಂಗಳ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕಿ ಉಂಟು ಆಯ್ತರ ನಂಗಳ ಚಾನಲ್ಗೆ ಸಪೋರ್ಟ್ ಹಾಕಿ ಉಂಟು ಇಕ್ಕೋರು. ಅದೇ ಪೋಲೆ ಯಾರೆಲ್ಲ ನಂಗಳ ಚಾನಲ್ಗೆ ಸಪೋರ್ಟ್ ಹಾಕಿ ಹೋಲ್ಲಾರ ಅಂಕ ಎಲ್ಲರಿಗೂ ಚೊಮ್ಮೆ thank you ಚೊಲ್ಲೋಗಿ ಇಷ್ಟಪಡ್ರೆ. Thank you, thank you so much. ಉಡೆ ನೋಕೋರು ಇದ್ರ ಪೌಡರ್ ಹಾಕಿತ್ತು ஒரு ಬೌಲ್ಗೆ ಇಟ್ಟಿತ್ತು ಬೆಚ್ಚಿರು. ನೆಕ್ಸ್ಟ್ ಉಡೆ ನಂಗೆ ಇದೇ ಬನಲೆಗ್ ஒரு ಜಂಡ ಟೇಬಲ್ ಸ್ಪೂನ್ ಇಲ್ಲೆಂಗೆ ತ್ರೀ ಟೇಬಲ್ ಸ್ಪೂನು ಅರಿ ಉಂಡಲೆ ನಂಗೆ ಚೋರು ಹಾಕ್ರೆ ಬಾಯ್ಲ್ಡ್ ರೈಸ್ ನೋಕೋರು ಅದ್ರ ಇಟ್ಟಿತ್ತು ನಲ್ಲೊರ್ಕ ಇದ್ರೆ ರೋಸ್ಟ್ ಹಾಕಿ ತೆಡ್ಕೊನು. ನಂಗೆ ಅರಿರ ಉಂಡೆ ಎಲ್ಲ ಹಾಕೊಂಬೋತಕ್ಕೆ ಹೆಂಗನೆ ಇದ್ರೆ ಬರ್ಕ್ರ ನೋಕೋರು ಅದೇ ಪೋಲೆ ಫ್ರೈ ಹಾಕಿ ಹೆಂಗೈತು ತೆಲ್ಲು ರೋಸ್ಟ್ ಹಾಕಿ ತೆಡ್ಕೊಂಡಿದ್ರೆ.
ಕರೆಕ್ಟ್ ಐತು ನೋಕೋರಿ ಅಂಗನೆ ರೋಸ್ಟ್ ಅವನುಂಟಿದ್ದು. ಇದಿಟ್ಟಿಗೆ ನಲ್ಲ ಟೇಸ್ಟಿ ಅವ್ರಿದು ಅಡ್ಡಿಪೊಲಿ ಟೇಸ್ಟಿ ಐತಿ ಇಕ್ಕರು. ಪ್ಲೀಸ್ ನಿಂಗೆ ಇದ್ರೆ ಟ್ರೈ ಆಕಿತ್ತು ನಿಂಗೆಲ್ಲ ಫೀಡ್ಬ್ಯಾಕ್ರೆ ಕಮೆಂಟ್ಲಿ ಚೊಲ್ಲರು. ಚೊಮ್ಮೆ ಸಿಂಪಲ್ ಆಯ ರೆಸಿಪಿ ಪಿನ್ನ ಟೇಸ್ಟ್ ಅಂತೂ ಚೊಲ್ಲೋಗೆ ಇಲ್ಲ, ಅಡ್ಡಿಪೊಲಿ ಟೇಸ್ಟಿ ಐತಿ ಇಕ್ಕರು. അതേപോലെ ಹೆಲ್ದಿಯಾಯ ರೆಸಿಪಿ ಇದು, ಚೊಮ್ಮಮೆ ಹೆಲ್ದಿ ನಂಗೆ ಅದಕ್ಕಾಯ್ತು ಪ್ಲೀಸ್ ಒರ್ಕ ಟ್ರೈ ಹಾಕೋರು. ನೋಕೋರು ಇದು ರೋಸ್ಟ್ ಹಾಕಿ ತಾಯರು. ನೋಕೋರು ಇದು ಹಿಂಗೆ ನಿಕ್ಕೊನಾರಿ ಇದು ಕೂಡ ರೋಸ್ಟ್ ಆಯಿರು. ಇದೊಂದು ತೆಲ್ಲು ಚಪ್ಪೆಲ್ ಪಿನ್ನೆ ಮಿಕ್ಸಿ ಜಾರ್ಗೆ ಇಟ್ಟಿತ್ತು ಇದ್ರ ತೆಲ್ ಪೊಡಿ ಹಾಕಿ ತೆಡ್ಕೊನು. ನಂಗಲ ಇನ್ಸ್ಟಾಗ್ರಾಮ್ I D ನಾನು ಡಿಸ್ಕ್ರಿಪ್ಷನ್ಲಿ ಮೆನ್ಷನ್ ಹಾಕ್ರೆ, ಪ್ಲೀಸ್ ಅದ್ರ ಎಲ್ಲರೂ ಫಾಲೋ ಹಾಕೋರು. ಅದೇ ಪೋಲೆ ಆಯ್ತರ ಸಪೋರ್ಟ್ ಹಾಕ್ಕೊಂಡಿಕ್ಕೋರು. ನೋಕೋರು ಇದು ಕೂಡ ಪೊಡಿಯಾಗಿ ತಾಯಿರು. ಈ ಥರ ಪೊಡಿ ಹೆಂಗೆ ಮೈಯವರು ಇದ್ರೆ ಮೋರು ಬೌಲ್ಗಿಟ್ಟು ಬೇಯ್ಕೋನು. ನೆಕ್ಸ್ಟ್ ಇದ್ರೆ ಹೆಂಗನೆ ಹಾಕ್ರೆಂಟ್ ನೋಕ ನೋಕೋರುಡೆ ಫಸ್ಟಿಗೆ ನಂಗೆ ಮಸಾಲೆ ಪೊಡಿ ಹಾಕಿದ್ನಲ್ಲೇ ಅದು ಈ ಅರಿ ಪೊಡಿ ಒಟ್ಟಿಗೆ ಸೈಡ್ಲಿ ಬೆಚ್ಚಿ ಬಿಡೋಣ. ಅದೇ ಪೋಲೆ ಉಡ ನೆಕ್ಸ್ಟಿಗೆ ಒಂದು ಕಾಲು ಕಪ್ ಹತ್ತಿರ ತೇಂಗೆ ಉಂಡಲ್ಲೇ ಅದ್ರ ಇದೇ ಪೋಲೆ ಡ್ರೈ ರೋಸ್ಟ್ ಹಾಕಿತ್ತು ഒരു ಸೈಡ್ಲಿ ಬೆಚ್ಚಿ ಬಿಡೋರು. ಇದ್ರೆ ಪೊಡಿ ಹಾಕೋಗೆಂದೂ ಇಲ್ಲ, ಹಿಂಗನೆ ಮೇಯ್ಡೋಗು. ಇದು ತೆಲ್ಲು ರೋಸ್ಟ್ ಆಗಿ ಮೈಯವರು. ಇದು ರೋಸ್ಟ್ ಆಯಿರು ಇದ್ರೆ ಮೋರ್ ಬೌಲ್ಗಿಟ್ಟು ಬೇಯ್ಕೋನು. ನೆಕ್ಸ್ಟ್ ಕೂಡ ஒரு ಬನಲೆಗೆ ಟೂ ಟೇಬಲ್ ಸ್ಪೂನ್ ಹತ್ತರ ಕೊಕೊನಟ್ ಆಯಿಲ್ ಇಟ್ಟೋಲ್ಲ. അതേപോലെ ഒരു നാല് ಎಸಲ್ ಬೆಳ್ಳುಳ್ಳಿ, അതേപോലെ ഒരു ಟೀ ಸ್ಪೂನ್ ಹತ್ತರ ಕಡುಗು, ഒരു ತೆಲ್ಲು ಕರಿ ಲೀವ್ಸ್, ಕರ್ಚೊಪ್ಪು. ನೆಕ್ಸ್ಟ್ ಕೂಡ ನಿಂಗೆ ಇಂಗು ಉಂಡುಂಟ ಹೆಂಗೆ ஒரு ಪಿಂಚಿರತ್ತರ ಇಂಗು ಆ್ಯಡ್ ಹಾಕ ಇದಕ್ಕೆ. ಇದೆಲ್ಲ ತೆಲ್ ಫ್ರೈ ಆಗುಂಬತ್ತಿಗೂ ನೆಕ್ಸ್ಟಿಗೆ ஒரு ಚೆರಿಯೋರು ಆನಿಯನ್ ಸ್ಲೈಸ್ ಹಾಕಿದಿಡೋನು, ನೀರುಳ್ಳಿ ஒரு ಚೆರಿಯ ನೀರುಳ್ಳಿ ಮೈಯವರು ಇದ್ರ ಇಟ್ಟತ್ತು ನಲ್ಲೊರ್ಕ ಫ್ರೈ ಹಾಕಿ ತೆಡ್ಕೋನು. അതേപോലെ ഇവിടെ ഒരു ಟೊಮೆಟೊ ಎಡ್ಕೋನು ಚಾಪ್ ಹಾಕಿದ್ದು ಅದ್ರ ಮಿಟ್ಟತ್ತು ನಲ್ಲೊರ್ಕ ಫ್ರೈ ಹಾಕಿ ತೆಡ್ಕೋರು. ನಲ್ಲೊರು ಹೆಲ್ದಿಯ ರೆಸಿಪಿ ಇದು. ಉಡೆ ನೋಕೋರು ನಂಗೆ ಈ ಕಟ್ಟಾಕಿ ಬೆಚ್ಚಿ ತಗರೆ ಚೊಪ್ಪುಂಡಲ್ಲಿ ಅದ್ರ ಇಡೋನು. ಇದ್ರ ಇಟ್ಟತ್ತು ನಲ್ಲೊರ್ಕ ಮಿಕ್ಸ್ ಹಾಕೋನು. ಮಿಕ್ಸ್ ಹಾಕಿತ್ತು ಇದು ಇದ್ಲು ಕಂಪ್ಲೀಟ್ ಆಯ್ತು ಬಾಡೋನು ಇದ್ಲು. ನೆಕ್ಸ್ಟ್ ಇದಕ್ಕೆ ಟೇಸ್ಟ್ ಬೇನಾಯ್ತಾರೆ ಉಪ್ಪು, അതേപോലെ ഒരു ಕಾಲು ಟೀ ಸ್ಪೂನ್ ಹತ್ತರ ಮഞ്ഞളുടെ പൊടി ಇಟ್ಟಿತ್ತು ನಲ್ಲೊರ್ಕ ಮಿಕ್ಸ್ ಹಾಕಿ ತೆಡ್ಕೊನು. ನೆಕ್ಸ್ಟ್ ಕೂಡ ನಂಗೆ ಬೇಪಾಟಿ ಚಕ್ಕೆ ಕುರುಂಡಲ್ಲಿ ಅದ್ರ ಇಡೋನು. ಅದ್ರ ಇಟ್ಟದ್ದು ನಲ್ಲೊರ್ಕ ಮಿಕ್ಸ್ ಹಾಕೋರು. പിന്നെ ಇದಕ್ಕೆ നിങ്ങൾ ಒಗ್ಗರಣೆ ಕೊಡ್ಕೊಂಬಿಡ್ತು ಉಂಡಲ್ಲಿ ஒரு ತೆಲ್ಲು ಹಿಂಗೆ ಇಟ್ಟಿಂಗ್ನಲ್ಲಿ ಎಂಚೊಂದು ಹೆಂಗೆ ಕೊರಿಯಲ್ಲ ಗ್ಯಾಸ್ಟ್ರಿಕ್ ಎಲ್ಲ ಅವರಲ್ಲಿ ಅದಕ್ಕೈತು. ಊಡ ನಂಗೆ ಪೊಡಿಯಾಕಿ ಬೆಚ್ಚ ಮಸಾಲೆ ಪೊಡಿ ಉಂಡಲ್ಲಿ ಅದ್ರ ನಾನು ஒரு ಟೂ ಟೇಬಲ್ ಸ್ಪೂನ್ ಹತ್ರ ಇಟ್ಟೋಲ್ಲ. ನಿಂಗೆ ಖಾರ ಎತ್ತರ ಬೇನು ಹತ್ರ ನೋಕಿತ್ತು ನಿಂಗೆ ಇಡೋರು. ನಿಂಗೆ ಖಾರ ಯಾರ ಬೇನು ಉಂಟ ಹೆಂಗೆ ಯಾರ ಇಡ ಇಲ್ಲೆಂತ ಎಲ್ಲಿ ಕೊರುಡಿಟ್ಟು ಹೆಂಗೈತು. ಅಲ್ಲಿಂಗೆ ನಿಂಗೆ ಇದು ಇಡೋನು ಉಂಟು ಇಲ್ಲ ಇಡಂಟು ನಿಂಗೆ ಹಾಕ ನಾರ್ಮಲ್ ಐತು. ನಿಂಗೆ ಕಾಯಿ ಮೊಲ ಉಂಡಲ್ಲಿ ಅದ್ರ ಕಟ್ಟಾಕಿತ್ತು ಇಡ. ನೆಕ್ಸ್ಟ್ ಕೂಡ ಅರಿಪೊಡಿ ಉಂಡಲ್ಲಿ ಅದ್ರ ಇಡೋನು. ಅದ್ರ ಇಟ್ಟತ್ತು ನಲ್ಲರ್ಕ ಮಿಕ್ಸ್ ಹಾಕೋನು. ಇದಕ್ಕೆ ತಗರೆರೆ ಪೊಡಿಕರಿ ತಗರೆರೆ ಸುಕ್ಕ ಅಂಟು ಚೊಲ್ಡಾರು. ಉಡನೆ ಒಕ್ಕೋರು ನಂಗೆ ಡ್ರೈ ರೋಸ್ಟ್ ಹಾಕಿ ಬೆಚ್ಚಿ ತೇಂಗೆ ಉಂಡಲ್ಲಿ ಲಾಸ್ಟಿಗೆ ಇದ್ರೆ ಇಡೋನು. ಇಟ್ಟದ್ದು ನಲ್ಲರ್ಕ ಮಿಕ್ಸ್ ಹಾಕೋನು. നല്ല ಟೇಸ್ಟಿ ತಿಕ್ಕರು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಉಳ್ಳಂಗ ಪ್ಲೀಸ್ ಇದಕ್ಕೆ ತೆಲ್ಲ ಹಿಂಗೆ ಆ್ಯಡ್ ಹಾಕೋರು. ಸ್ಟಾರ್ಟಿಂಗ್ ನಂಗೆ ಒಗ್ಗರಣೆ ಕೊಡ್ಕರ ನೋಕೋರು ಕಡ್ಗೆಲ್ಲ ಇಡ್ರ ಆ ಟೈಮ್ಗೆ ತೆಲ್ಲು ಹಿಂಗಿಟ್ಟೆಂಗೈತು. ವಾವ್, ಸೂಪರ್ ಆ್ಯಂಡ್ ಟೇಸ್ಟಿಯಾಯೇ ಅದೇ ಪೋಲೆ ಹೆಲ್ದಿಯಾಯೇ ತಗರೆರೆ ಪೊಡಿಕರಿ ತಗರೆರೆ ಸುಕ್ಕ ರೆಡಿ ಆಯಿರು. ಎಲ್ಲರೂ ಮೊರ್ಕ ಹೆಂಗು ಇದ್ರೆ ಟ್ರೈ ಹಾಕೋರು. ಅದೇ ಪೋಲೆ ಇಂಡತ್ತೆ ಈ ಹೆಲ್ದಿಯಾಯ ರೆಸಿಪಿ ನಿಂಗೆ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಹಾಕೋರು. ಅದೇ ಪೋಲೆ ನಂಗಳ ಚಾನಲ್ಗೆ ಆಯ್ತರ ಸಪೋರ್ಟ್ ಹಾಕೋರು. ಸಬ್ಸ್ಕ್ರೈಬ್ ಹಾಕೋ ಮಾತ್ರ ಮರಕಂಡ. ಅದೇ ಪೋಲೆ ನಂಗಳ ಚಾನಲ್ಗೆ ಚೊಮ್ಮೆ ಸಪೋರ್ಟ್ ಹಾಕಿ ಉಂಟುಲ್ಲಾರು. ಅಂಕ ಎಲ್ಲರಿಗೂ ಚೊಮ್ಮೆ thank you ಚೊಲ್ಲಗೆ ಇಷ್ಟಪಟ್ಟರೆ thank you. ನಂಡೆ ಮುನ್ನಲ್ತೆ ನಿಂಗೆ ವೀಡಿಯೋಸ್ಗೆ ಹೆಂಗನೆ ಸಪೋರ್ಟ್ ಹಾಕಿ ಒಲ್ಲಾರ. ಇನಿಯತ್ತೆ ಈ ವೀಡಿಯೋಸ್ಗೂ ಇನಿ ನಾನು ಎದೆಲ್ಲ ವೀಡಿಯೋ ಅಪ್ಲೋಡ್ ಹಾಕ್ರೆ ಅದಕ್ಕೆ ಎಲ್ಲತ್ತಕ್ಕೂ ನಿಂಗೆ ಇದೇ ಪೋಲೆ ಸಪೋರ್ಟ್ ಹಾಕೋರು. ಅಸ್ಸಲಾಮು ಅಲೈಕುಮ್.